ಸಂಧಿ ಅಂದ್ರೇನು? ಯಾರು ಹೇಳ್ತೀರಪ್ಪ ಸಂಧಿ ಅಂದ್ರೇನು? ಯಾರು ಹೇಳ್ತೀರಿ? ನೋಡಿ, ಇಲ್ಲೊಂದ್ ಶಬ್ದ ಬರೀತೀನಿ ನೋಡ್ರಿ. ಇಲ್ಲಿ ಒಂದ್ ಶಬ್ದ ಹೇಳ್ರಿ. ಯಾರೇ ಒಂದ್ ಶಬ್ದ ಹೇಳ್ರಿ. ಯಾವ್ದು ಬೇಕಾ ಶಬ್ದ ಹೇಳ್ರಿ ನೀವು. ಆ ಮನೆ.
ಮನೆ. ಅಲ್ಲಿ.
ಆಕಿ ಮನೆ ಹೇಳ, ನಾ ಮನೆಯಲ್ಲಿ ಅಂತ ಬರ್ತೀನಿ. ಹೌದಾ? ಮನೆಯಲ್ಲಿ,
ಮನೆಯಲ್ಲಿ ಪ್ಲಸ್.
ಮನೆಯಲ್ಲಿ. ಹೌದಾ? ಇಲ್ಲಿ ನೋಡ್ರಿ, ಇದರ ಬಿಡಿಸಿ ಬರ್ದಾಗ ಹೆಂಗಾಗ್ತದಪ್ಪ? ಮನೆ ಪ್ಲಸ್ ಅಲ್ಲಿ. ಇಲ್ಲಿ ಬಿಡಿಸಿ ಬರ್ದಾಗ ಮನೆ ಪ್ಲಸ್ ಅಲ್ಲಿ, ಮನೆಯಲ್ಲಿ ಆಯ್ತು. ಇದ್ರಾಗ ಎಷ್ಟು ಪದಗಳು ಆದವಪ್ಪ? ಈಗ ಸಂಧಿ ಕಾರ್ಯದಾಗ ಎಷ್ಟು ಪದ ಆದವು? ಫಸ್ಟ್ನೇ ಪದಕ್ಕೆ ನಾವ್ ಏನಂತೀವಿ? ಫಸ್ಟ್ನೇ ಪದ ಯಾವುದು? ಪೂರ್ವ ಪದ. ಎರಡನೇದು ಉತ್ತರ ಪದ. ಎರಡು ಸೇರಿ ಏನಾಯ್ತಪ್ಪ?
ಸಂಧಿಗಳು.
ಸಂಧಿ ಆಯ್ತು. ಎರಡು ಸೇರಿದಾಗ ಸಂಧಿ ಕಾರ್ಯ ನಡೀತು. ಹೌದಾ? ಎರಡು ಸೇರಿ ಏನಾಯ್ತು? ಇದು ಸಂಧಿ ಕಾರ್ಯ ನಡೀತು. ಇಲ್ಲಿ ಒಂದು ಪೂರ್ವ ಪದ ಮೊದಲನೇದು, ಎರಡನೇದು ಉತ್ತರ ಪದ. ನೋಡಿ, ಈ ಕಡೆ ಲಕ್ಷ ಕೊಟ್ಟು ಹೆಂಗ್ ಸಂಧಿ ಕಾರ್ಯ ನಡೀತಪ್ಪ? ಯಾವ ರೀತಿ ಸಂಧಿ ಕಾರ್ಯ ನಡೀತು? ಪೂರ್ವ ಪದ ಕೊನೆಯ ಅಕ್ಷರ ಯಾವ್ದಪ್ಪ ಇಲ್ಲಿ?
ನೆ.
ನೇ. ನೇದಾಗ ಯಾವ ಸ್ವರ ಐತಿ? ಯಾವ ಸ್ವರ ಐತಿ? ಎ. ಹೌದಾ? ನೇ, ನ ಪ್ಲಸ್ ಎ ನೇ, ಎ ಸ್ವರ ಐತಿ. ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರದಾಗ ಯಾವ ಸ್ವರ ಐತಿ? ಹೌದಾ? ಸಂಧಿ ಕಾರ್ಯ ಹೆಂಗ್ ನಡೀತಪ್ಪ ಅಂದ್ರ, ಸಂಧಿ ಅಂದ್ರೆ ಏನು? ಫಸ್ಟ್ ಸಂಧಿ ಅಂದ್ರೆ ಏನ್ ತಿಳ್ಕೊಬೇಕು. ಸಂಧಿ ಅಂದ್ರೆ ಪೂರ್ವ ಪದ ಮತ್ತು ನೋಡ್ರಿ, ಸಂಧಿ ಅಂದ್ರೆ ಏನು ಅಂದ್ರ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ. ಇಲ್ಲಿ ಎರಡು ಅಕ್ಷರಗಳು, ಇದೊಂದು ಅಕ್ಷರ, ಇದೊಂದು ಅಕ್ಷರ. ಹೌದಾ? ಪೂರ್ವ ಪದ ಅಕ್ಷರ ಕೊನೆ ಅಕ್ಷರ, ಉತ್ತರ ಪದದ ಆದಿ ಅಕ್ಷರ, ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಪರಸ್ಪರ ಬಂದು ಸೇರೋದಕ್ಕೆ ನಾವ್ ಏನ್ ಕರಿತೀವಿ? ಇವೆರಡು ಬಂದು ಕಾಲ ವಿಳಂಬದ ಯಾವುದೇ ತೊಂದರೆ ಇಲ್ಲಾರ್ದೆ ಇಲ್ಲಿ ಬಂದು ಸೇರ್ಕೊಳಕ್ ನಾವ್ ಏನ್ ಕರಿತೀವಿ? ಸಂಧಿ ಅಂತ ಕರಿತೀವಿ. ಪರಸ್ಪರ ಕಾಲ ವಿಳಂಬವಿಲ್ಲದೆ ಬಂದು ಸೇರೋದಕ್ಕೆ ನಾವ್ ಏನ್ ಕರಿತೀವಿ? ಸಂಧಿ ಅಂತ ಕರಿತೀವಿ. ಎರಡು ಅಕ್ಷರಗಳು ಯಾವುದೇ ಯಾವುದೇ ಇರಕ, ಯಾವುದೇ ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಬಂದು ಸೇರೋದಕ್ಕ ನಾವೇನ್ ಕರಿತೀವಿ? ಸಂಧಿ ಅಂತ ಕರಿತೀವಿ. ಗೊತ್ತಾಯ್ತಾ ಸಂಧಿ ಅಂದ್ರೇನು? ಗೊತ್ತಾಯ್ತಾ? ಸಂಧಿ ಆಗ್ಬೇಕಾದ್ರೆ ಎಷ್ಟು ಶಬ್ದಗಳು ಬೇಕು? ಎರಡು ಶಬ್ದಗಳು ಬೇಕು. ಒಂದು ಪೂರ್ವ ಪದ ಬೇಕು, ಉತ್ತರ ಪದ ಬೇಕು. ಎರಡೂ ಪರಸ್ಪರ ಯಾವುದೇ ತೊಂದರೆ ಇಲ್ಲಾರ್ದೆ ಬಂದ್ ಸೇರ್ಕೋತಿತ್ತು ಅಂದ್ರ ನಾವ್ ಅದಕ್ಕೆ ಏನ್ ಕರಿತೀವಿ?
ಸಂಧಿ ಕಾರ್ಯ.
ಸಂಧಿ ಕಾರ್ಯ ಅಥವಾ ಸಂಧಿ ಅಂತ ಕರಿತೀವಿ. ಏನ್ ಕರಿತೀವಿ ನಾವು? ಸಂಧಿ.
ಸಂಧಿ ಕಾರ್ಯ.
ಸಂಧಿ ಕಾರ್ಯ ಮೂರ್ ರೀತಿ ನಡೀತೈತಿ. ಒಂದ್ ಲೋಪ ಆಗ್ತೈತಿ ಅಕ್ಷರ, ಒಂದ್ ಲೋಪ ಸಂಧಿ ಲೋಪ ಆಗ್ತೈತಿ, ಹೊಸದಾಗಿ ಒಂದ್ ಬೇರೆ ಅಕ್ಷರ ಆಗಮ ಆಗ್ತೈತಿ. ಎರಡು ಅಕ್ಷರಗಳ ಸ್ಥಾನದಲ್ಲಿ ಒಂದ್ ಅಕ್ಷರ ಹೋಗಿ ಬೇರೊಂದ್ ಅಕ್ಷರ ಬರ್ತೈತಿ. ಸಂಧಿ ಕಾರ್ಯ ನಡಿಬೇಕಾದ್ರ ಒಂದ್ ಅಕ್ಷರ ಲೋಪ ಆಗ್ಬೋದು, ಬೇರೆ ಅಕ್ಷರನು ಬರ್ಬೋದು, ಅಥವಾ ಒಂದ್ ಅಕ್ಷರ ಸ್ಥಾನದಾಗ ಬೇರೆ ಒಂದ್ ಅಕ್ಷರ ಹೋಗಿ ಬರ್ಬೋದು, ಒಂದ್ ಅಕ್ಷರ ಹೋಗಿ ಬೇರೆ ಅಕ್ಷರ ಬರ್ಬೋದು. ಮೂರ್ ರೀತಿ ಸಂಧಿ ಕಾರ್ಯ ನಡೀತೈತಿ. ಗೊತ್ತಾಯ್ತಾ? ಸಂಧಿ ಕಾರ್ಯ ಹೆಂಗ್ ನಡೀತೈತಿ ಅನ್ನೋದು? ಒಂದ್ ಅಕ್ಷರ ಲೋಪ ಆಗ್ಬೋದು, ಒಂದ್ ಅಕ್ಷರ ಏನಾಗ್ಬೋದು?
ಲೋಪ.
ಒಂದ್ ಅಕ್ಷರ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರ್ಬೋದು. ಏನಾಗ್ಬೋದು? ಬೇರೆ ಒಂದ್ ಅಕ್ಷರ ಬರ್ಬೋದು. ಹೌದಾ? ಸಂಧಿ ಕಾರ್ಯ ನಡೆದಾಗ ಒಂದ್ ಅಕ್ಷರ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರ್ಬೋದು, ಒಂದ್ ಅಕ್ಷರ ಮಾಯವಾಗ್ಬೋದು. ಈ ತರ ಸಂಧಿ ಕಾರ್ಯ ನಡೀತೈತಿ ನೋಡಿ. ಸಂಧಿಗಳನ್ನ ಫಸ್ಟ್ ನಾವು ತಿಳ್ಕೊಬೇಕಾದ್ರೆ ಏನಪ್ಪಾ ಅಂದ್ರ ಸಂಧಿಗಳು ಎಷ್ಟಪ್ಪ ಸಂಧಿಗಳು ನಮ್ಮ ಬರ್ತಕ್ಕಂಥದ್ದು ಕನ್ನಡ ಸಂಧಿಗಳು, ವ್ಯಂಜನ ಸಂಧಿಗಳು, ಕನ್ನಡ ಸಂಧಿಗಳು ಬರ್ತಾವ. ನಾವು ಫಸ್ಟ್ ತಿಳ್ಕೊಬೇಕಾದ್ರು ಕನ್ನಡ ಸಂಧಿಗಳು. ನಮ್ಮ ಐಟಮ್ ಬುಕ್ನ ಬರೋದು ಕನ್ನಡ ಸಂಧಿಗಳು. ಯಾವ ಸಂಧಿಗಳು? ಕನ್ನಡ ಸಂಧಿ ಅಂದ್ರೆ ಏನಪ್ಪಾ? ಕನ್ನಡ ಪದಗಳು ಪರಸ್ಪರ ಸೇರಿ ಸಂಧಿ ಆಯ್ತು ಅಂದ್ರೆ ಅದಕ್ಕೆ ಕನ್ನಡ ಸಂಧಿ ಅಂತ ಕರಿತೀವಿ. ಯಾವ ಪದಗಳು ಸೇರ್ಬೇಕು
ಕನ್ನಡ.
ಹೇಳಿ? ಕನ್ನಡ ಪದಗಳು
ಕನ್ನಡ.
ಪರಸ್ಪರ ಸೇರಿ
ಪರಸ್ಪರ ಸೇರಿ ಸಂಧಿಯಾದರೆ
ಸಂಧಿಯಾದರೆ ಅದನ್ನು ಕನ್ನಡ ಸಂಧಿ ಎನ್ನುತ್ತೇವೆ.
ಅದನ್ನು ಕನ್ನಡ ಸಂಧಿ ಎನ್ನುತ್ತೇವೆ.
ಕನ್ನಡ ಪದಗಳು ಪರಸ್ಪರ ಸೇರಿ ಸಂಧಿ ಆಯ್ತಂದ್ರ ಅದ ಕನ್ನಡ ಸಂಧಿ ಅಂತ ಕರಿತೀವಿ. ಕನ್ನಡ ಸಂಧಿ ಒಳಗ ನೋಡ್ರಿ, ಕನ್ನಡ ಸಂಧಿಯಲ್ಲಿ ಮೂರು ಪ್ರಕಾರಗಳು ಬರ್ತಾವ. ಯಾವಪ್ಪ ಅಂದ್ರ ಒಂದು ಲೋಪ ಸಂಧಿ, ಯಾವದು?
ಲೋಪ ಸಂಧಿ, ಆಗಮ ಸಂಧಿ,
ಆಗಮ ಸಂಧಿ,
ಆದೇಶ ಸಂಧಿ.
ಮೂರನೇದು ಯಾವುದು?
ಆದೇಶ ಸಂಧಿ.
ಆದೇಶ ಸಂಧಿ. ಹೌದಾ? ಇವು ಕನ್ನಡ ಸಂಧಿಗಳು, ನಮ್ಮ ಬುಕ್ನಾಗ ಬರ್ತಕ್ಕಂತ ಕನ್ನಡ ಸಂಧಿಗಳು ಇವು. ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಲೋಪ ಅಂದ್ರೆ ಏನಪ್ಪ? ಲೋಪ ಪದದ ಅರ್ಥ ಹೇಳ್ರಿ. ಲೋಪ ಅಂದ್ರ ಮಾಯವಾಗೋದು. ಲೋಪ ಅಂತಕ್ಕಂದ್ರ ಮಾಯವಾಗುವುದು, ಬಿಟ್ಟು ಹೋಗುವುದು ಅನ್ನಂಗ. ಹೌದಾ? ಒಂದ್ ಅಕ್ಷರ ಲೋಪ ಆಗ್ಬಿಡ್ತೈತಿ, ಅದಕ್ಕ ನಾವು ಲೋಪ ಸಂಧಿ ಅಂತ ಕರಿತೀವಿ. ಹೌದಾ? ಒಂದ್ ಎಕ್ಸಾಂಪಲ್, ಲೋಪ ಸಂಧಿ ಒಂದು ಉದಾಹರಣೆ, ಊರೂರು. ಊರು ಪ್ಲಸ್ ಊರು
ಪ್ಲಸ್ ಊರುಗಳು.
ಬಿಡಿಸಿ ಬರ್ದಾಗ ಊರೂರು.
ಊರು.
ನೋಡಿ ಇಲ್ಲಿ ನೋಡಿ, ನೋಡಾತಿರ ಯಾರು?
ಊರಿ.
ಇನ್ನ ಒಂದು ಎಕ್ಸಾಂಪಲ್, ಇನ್ನ ಒಂದ್ ಎರಡು ಯಾರಿಗಾರ ಗೊತ್ತದನ?
ನಗರ.
ನಗರ
ಮೇಲೆ ಮೇಲೆ. ಆಡು.
ಆಡಿಸು,
ಹಸಿರು. ಮೇಲೆ ಮೇಲೆ.
ಮೇಲಿಟ್ಟು. ನೋಡಿ, ಮೇಲಿಟ್ಟು, ಮೇಲೆ ಪ್ಲಸ್ ಇಟ್ಟು.
ಇಟ್ಟು.
ಹೌದಾ? ಮೇಲಿಟ್ಟು,
ಮುಳ್ಳು.
ಮೇಲಿಟ್ಟು. ನೋಡಿ, ನೋಡಾಕತ್ತಿರಲ್ಲ ಬೋರ್ಡ್ ಕಡೆ?
ಮಾರಿ.
ಇದು ಯಾವ ಸ್ವರದಪ್ಪ? ಊದಾಗ ಊದಾಗ ಯಾವ ಸ್ವರ ಐತಿ?
ಹೂ. ಹೂ.
ಇಲ್ಲಿ ಯಾವ ಸ್ವರ ಐತಿ?
ಹೂ.
ಊ. ಹೌದಾ? ಇವೆರಡು ಸ್ವರ, ಒಂದು ಸ್ವರ ಲೋಪ ಆಯ್ತು. ಪೂರ್ವ ಪದದ ಸ್ವರ ಲೋಪ ಆಗಿ ಅದೇನ್ ಬಿಡುತ್ತೆ? ಉತ್ತರ ಸ್ವರ ಒಂದೇ ಉಳಿತೈತಿ. ಪೂರ್ವ ಪದದ ಕೊನೆಯ ಸ್ವರ.
ನೋಡ್ರಿ, ಇಲ್ಲಿ ನೋಡ್ರಿ, ಲೇದಾಗ ಏನಾಯ್ತಪ್ಪ? ಎ, ಇಲ್ಲಿ ಇ. ಹೌದಾ? ಇಲ್ಲಿ ನೋಡತ್ರಿ ಎರಡು ಉದಾಹರಣೆ. ಈ ಕಡೆ ನೋಡ್ರಿ ಎಲ್ಲಾರು, ಇವೆರಡು ಉದಾಹರಣೆ ನೋಡತ್ರಿ. ಇದು ಪೂರ್ವ ಪದನ ಉತ್ತರ ಪದನ? ಉತ್ತರ ಪದ. ಇದು ಪೂರ್ವ ಪದದ ಕೊನೆಯ ಅಕ್ಷರ ಸ್ವರ ಯಾವ್ದೈತಿ ಇಲ್ಲಿ ಈಗ? ಉತ್ತರ ಪದದ ಮೊದಲನೇ ಸ್ವರ ಊ. ಇದು ಊ, ಇದು ಊ. ಇಲ್ಲಿ ಊ, ಎರಡು ಊಗಳು ಹೋಗಿ, ಇದು ಪೂರ್ವ ಪದದ ಸ್ವರ ಹೋಗಿ ಒಂದೇ ಸ್ವರ ಉಳಿತು. ಯಾವುದು? ಊ. ದೀರ್ಘ ಸ್ವರ ಊ ಮಾತ್ರ ಉಳಿದೈತಿ. ಈ ಸ್ವರ ಹೋಯ್ತು, ಈ ಸ್ವರ ಒಂದೇ ಉಳಿದೈತಿ. ಉಳಿದೈತಿಲ್ಲ? ಒಂದ್ ಸ್ವರ ಲೋಪ ಆಯ್ತಾ? ಒಂದ್ ಸ್ವರ ಲೋಪ ಐತಿಲ್ಲ? ಅದಕ್ಕೆ ನಾವ್ ಏನಂತೀವಿ? ಲೋಪ ಸಂಧಿ ಅಂತ ಕರಿತೀವಿ. ಹೆಂಗ್ ಲೋಪ ಸ್ವರ ಆಯ್ತಪ್ಪ? ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆದಾಗ ಪೂರ್ವ ಪದದ ಕೊನೆಯ ಸ್ವರವು ಲೋಪವಾದರೆ ಅದನ್ನು ನಾವು ಲೋಪ ಸಂಧಿ ಅನ್ನುತ್ತೇವೆ. ಹೇಳ್ರಿ, ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆದಾಗ ಪೂರ್ವ ಪದದ ಕೊನೆಯ ಸ್ವರವು ಲೋಪವಾದರೆ ಅದನ್ನು ನಾವು ಲೋಪ ಸಂಧಿ ಎನ್ನುತ್ತೇವೆ. ಗೊತ್ತೈತ್ರ ಹೆಂಗ್ ಲೋಪ ಸಂಧಿ ಐತೆ ಅನ್ನೋದು? ಸ್ವರವು ಬಂದು ಸಂಧಿ ಕಾರ್ಯ ನಡೆದಾಗ ಪೂರ್ವ ಪದದ ಕೊನೆಯ ಸ್ವರವು ಲೋಪವಾದರೆ ಅದನ್ನು ನಾವು ಲೋಪ ಸಂಧಿ ಎನ್ನುತ್ತೇವೆ. ಲೋಪ ಸಂಧಿ ಏನೇ ಅನ್ನುತ್ತೇವೆ? ಕ್ಲಿಯರ್ ಆಯ್ತು ಎಲ್ಲರಿಗೆ? ಲೋಪ ಸಂಧಿ ಕ್ಲಿಯರ್ ಆಯ್ತು? ಇದಕ್ಕೆ ಉದಾಹರಣೆ ಯಾರು ಹೇಳ್ತೀರೇನು? ಲೋಪ ಸಂಧಿ ಉದಾಹರಣೆ ಹೇಳ್ರಿ.
ಮೇಲೆ ಕಟ್ಟು.
ಅರಮನೆ. ಅರಮನೆ ಲೋಪ ಸಂಧಿ ಆಗ್ತದ?
ಮುಳ್ಳು. ಮುಳ್ಳು.
ಮುಳ್ಳು ಪ್ಲಸ್ ಅನ್ನ ಆಗ್ತದ?
ಮುಳ್ಳನ್ನು.
ಮುಳ್ಳು ಪ್ಲಸ್ ಅನ್ನು.
ಹಣ್ಣು. ಮುಳ್ಳನ್ನು.
ಮುಳ್ಳನ್ನು ನೋಡ್ರಿ, ಮುಳ್ಳನ್ನು. ಹೌದಾ? ಳು, ಇಲ್ಲಿ ಯಾವ ಸ್ವರ ಐತಿ ಈಗ? ಊ, ಊ ಸ್ವರ ಐತಿ. ಹೌದಾ? ಇಲ್ಲಿ ಯಾವ ಸ್ವರ ಐತಿ? ಆ ಸ್ವರ ಐತಿ. ಇವೆರಡು ಲೋಪ ಆಗಿ ಯಾವ ಸ್ವರ ಹೋಗೈತಿ ಈಗ? ಊ ಹೋಗದ, ಅ ಹೋಗೈತಿ. ಅಳದಾಗ ಅ ಐತಿ. ಊ ಸ್ವರ ಲೋಪ ಆಗೈತಿ. ಊ ಸ್ವರ ಆದನಿಲ್ಲಿ ಇಲ್ಲ. ಹ್ಞೂ ರೇತರಿಲ್ಲ. ಹೂ ಆದಿಲ್ಲ ಇದ್ರಾಗ. ಲೂದ ಳು ಆದಿಲ್ಲಿ ಇಲ್ಲ. ಮುಳ್ಳನ್ನು ಬರ್ತೀವಿ ನಾವು. ಮುಳ್ಳುವನ್ನು ಇಲ್ಲ, ಮುಳ್ಳನ್ನು ಐತಿ. ಈಗ ಊ ಸ್ವರ ಲೋಪ ಆಗೈತಿ. ಲೋಪ ಸಂಧಿ ಗೊತ್ತೈತಿ ಎಲ್ಲರಿಗೆ? ಲೋಪ ಸಂಧಿ ಅಂದ್ರೆ ಕ್ಲಿಯರ್ ಆಯ್ತು? ಬಿಡಿಸಿ ಬರೋದು ಕ್ಲಿಯರ್ ಆಯ್ತು? ಹಾ, ಎರಡನೇದು ನೋಡ್ರಿ. ಎರಡನೇದು ಯಾವ್ದಪ್ಪ?
ಆಗಮ ಸಂಧಿ.
ಆಗಮ ಸಂಧಿ. ಆಗಮ ಅಂದ್ರೆ ಏನಪ್ಪ?
ಬರುದ್ರಿ. ಆದೇಶ.
ಆಗಮ ಅಂದ್ರೆ ಏನು? ಬರೋದು. ಆಗಮ ಅಂದ್ರೆ ಏನು? ಬರೋದು. ಹೊಸದಾಗಿ ಯಾರಾದ್ರೂ ಮನಿ ಬಂದ್ರೆ ಆಗಮನ ಮಾಡ್ಕೋತೀವಿ ನಾವು, ಅವ್ರಿಗೆ ಸ್ವಾಗತ ಮಾಡ್ಕೋತೀವಿ ಅಂದಂಗ. ಅವ್ರಿಗೆ ಆಗಮನ ಮಾಡ್ಕೋತೀವಿ, ಬರ್ರಿ ನಮ್ಮ ಮನೆಗೆ ಕೂಡ್ರಿ ಅಂತೀವಿ. ಹೌದಾ? ಅಂತೀವಿಲ್ಲ? ಅದಕ್ಕ ಆಗಮನ ಅಂದ್ರ ತಗೊಳ್ಳೋದು ಅಂದಂಗ, ಕರ್ಕೊಳ್ಳೋದು ಅಂದಂಗ. ಗೊತ್ತಾಯ್ತಾ?
ಆಗಮನ ಸಂಧಿ. ಆಗಮನ ಅಂದ್ರ ಒಂದ್ ಹೊಸದಾಗಿ ಒಂದ್ ಅಕ್ಷರ ಆಗಮ ಆಗಿ ಬರ್ತೈತಿ. ಫಾರ್ ಎಕ್ಸಾಂಪಲ್ ಯಕಾರಾಗಮ ಒಕಾರಾಗಮ ಅಂತ ಎರಡು ಬರ್ತಾವ. ಇದ್ರಾಗ ಎ ಒಂದ್ ಅಕ್ಷರ ಬರ್ತೈತಿ, ಓ ಒಂದ್ ಬರ್ತೈತಿ. ವಕಾರಾಗಮ ಓ ಅಕ್ಷರ ಬತ್ತಂದ್ರ ಅದಕ್ಕೆ ವಕಾರಾಗಮ ಅಂತೀವಿ, ಎ ಅಕ್ಷರ ಬತ್ತಂದ್ರ ಯಕಾರಾಗಮ ಅಂತ ಅಂತೀವಿ. ನೋಡ್ರಿ, ಫಾರ್ ಎಕ್ಸಾಂಪಲ್ ಮನೆಯಲ್ಲಿ, ಮನೆ ಪ್ಲಸ್ ಅಲ್ಲಿ,
ಎಲ್ಲಿ ಅಲ್ಲಿ.
ಇಲ್ಲಿ ಏನಾಯ್ತು?
ಮನೆಯಲ್ಲಿ.
ಮನೆಯಲ್ಲಿ, ಮನೆಯಲ್ಲಿ, ಹೌದಾ? ಮನೆಯಲ್ಲಿ. ಇನ್ನೊಂದು ಓದೊಂದು ಹೇಳೋದು, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಏ ಐತಿ ಇಲ್ಲಿ, ಹಿಂಗೆ ಓ ಬರೋದು ಅಕ್ಷರ ಹೇಳ್ರಿ.
ಹೊಲ ಹೊಲ.
ಹೊಲದಲ್ಲಿ, ಹೊಲದಲ್ಲಿ ಆಗಲ್ಲ, ಹೊಲವನ್ನು, ಹಾ, ಹೊಲ ಪ್ಲಸ್ ಅನ್ನು, ಹೊಲ ಪ್ಲಸ್ ಅನ್ನು,
ಹೊಲವನ್ನು. ಹೊಲನ್ನು.
ಹೊಲವನ್ನು. ಹಾ, ನೋಡಿ, ಇಲ್ಲಿ ಓ ಬತ್ತು, ಇಲ್ಲಿ ಎ ಬತ್ತು, ವಕಾರಾಗಮ ಮತ್ತು ಯಕಾರಾಗಮ ಅಂತ ಎರಡು ಅಂತೀವಿ ಇದ್ರಾಗ. ವಕಾರಾಗಮ ಓ ಬತ್ತಂದ್ರ ವಕಾರಾಗಮ, ಎ ಬತ್ತಂದ್ರ ಯಕಾರಾಗಮ. ನೋಡ್ರಿ, ಈ ಕಡೆ ಎಲ್ಲರೂ ಬೋರ್ಡ್ ನೋಡತ್ರಿ, ಬೋರ್ಡ್ ನೋಡತ್ರಿ ಎಲ್ಲರೂ. ಇಲ್ಲಿ ಪೂರ್ವ ಪದ ಯಾವ್ದಪ್ಪ?
ಮನೆ.
ಮನೆ. ಉತ್ತರ ಪದ?
ಅಲ್ಲಿ.
ಪೂರ್ವ ಪದದ ಕೊನೆಯ ಸ್ವರ ಯಾವ್ದೈತಿ ಇಲ್ಲಿ?
ಮೇ.
ಎ. ಆ ಉತ್ತರ ಪದದ ಮೊದಲನೇ ಅಕ್ಷರ ನೇ ಮತ್ತು ಆ ಎರಡು ಅದಾವ ಇಲ್ಲಿ. ಈಗ ಏದಾಗ ಆ ಸೇರೈತಿ, ನೇದಾಗ ಎ ಸೇರೈತಿ.
ಊರು.
ಆದ್ರೆ ಒಂದ್ ಅಕ್ಷರ ಎ ಅಂತಕ್ಕಂಥ ಹೊಸದಾಗಿ ಬಂದ್ಬಿಟ್ಟೈತಿ. ಅಕ್ಷರ ಬಂದೈತ್ಯಾ? ಇಲ್ಲಿ ಬಿಡಿಸಿ ಬರ್ದಾಗ ಎ ಐತೇನು?
ಇಲ್ರಿ.
ಐತಿ.
ಇಲ್ರಿ.
ಇಲ್ಲಿ ಬಿಡಿಸಿ ಬರ್ದಾಗ ಎ ಐತಿ? ಇಲ್ಲ.
ಇಲ್ರಿ.
ಹೊಸ ಅಕ್ಷರ ಬಂತು ಅಂದ್ರ ನಾವು ಯಕಾರಾಗಮ ಅಂತ ಕರಿತೀವಿ. ನೋಡಿ, ಸಂಧಿ ಅಂದ್ರೆ ಯಕಾರಾಗಮ ಸಂಧಿ ಅಂದ್ರೇನು? ಆಗಮ ಸಂಧಿ ಅಂದ್ರೇನು? ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆದಾಗ ಹೊಸದಾಗಿ ಒಂದು ಅಕ್ಷರ ಬಂದು ಸೇರ್ಕೊಂತು ಅಂದ್ರ ಅದಕ್ಕೆ ನಾವು ಆಗಮ ಸಂಧಿ ಅಂತ ಕರಿತೀವಿ.
ನಿನಗೆ.
ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆದಾಗ ಹೊಸದಾಗಿ ಒಂದು ಅಕ್ಷರ ಬಂದು ಸೇರುವುದಕ್ಕೆ ನಾವು ಆಗಮ ಸಂಧಿ ಅಂತ ಕರಿತೀವಿ. ಗೊತ್ತಾಯ್ತಾ? ಆಗಮ ಸಂಧಿ ಅಂದ್ರೆ ಕ್ಲಿಯರ್ ಐತಲ್ಲ?
ಊರಿ.
ಸ್ವರದ ಮುಂದೆ ಸ್ವರವು ಬಂದೈತ್ಯಾ?
ಊರಿ.
ಸಂಧಿ ಕಾರ್ಯ ನಡೆದಾಗ ಏನಾಗ್ಬಿಡುತ್ತೆ? ಒಂದು ಹೊಸ ಅಕ್ಷರ ಬಂದೈತಿ.
ಊರಿ.
ಇದಕ್ಕೆ ಏನಂತ ಕರಿತೀವಿ ನಾವು? ಆಗಮ ಸಂಧಿ ಅಂತ ಕರಿತೀವಿ. ನೋಡಿ, ಇದಕ್ಕೆ ಯಕಾರಾಗಮ ಅಂತೀವಿ. ಏ ಬತ್ತಂದ್ರ ಯಕಾರಾಗಮ, ಓ ಬತ್ತಂದ್ರ ವಕಾರಾಗಮ. ಗೊತ್ತಾಯ್ತಾ? ಏ ಬತ್ತಂದ್ರ ಯಾವ ಆಗಮ? ಓ ಬತ್ತಂದ್ರ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಾದಾಗ ಯಾವ ಸ್ವರ ಐತಪ್ಪ? ಇಲ್ಲಿ ಆ ಸ್ವರ ಐತಿ, ಹೌದಾ?
ಹೊಲ.
ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆದಾಗ ಹೊಸದಾಗಿ ಒಂದು ಅಕ್ಷರ ಬಂದು ಸೇರ್ಕೋತಂದ್ರ ಅದಕ್ಕೆ ನಾವು ಆಗಮ ಸಂಧಿ ಅಂತ ಕರಿತೀವಿ. ಸ್ವರದ ಮುಂದೆ ಸ್ವರ ಬಂದೈತಿ, ಇಲ್ಲಿ ಸ್ವರ ಐತಿ, ಇಲ್ಲ ಹೋದಾಗನು ಆ ಐತಿ. ಎರಡು ಸ್ವರಗಳು ಬಂದಾವ, ರಿಪೀಟ್ ಆಗಿ ಬಂದಾವ. ಆದ್ರ ಹೊಸದಾಗಿ ಓ ಅಂತಕ್ಕಂಥದ್ದು ಒಂದ್ ಅಕ್ಷರ ಹೊಸದಾಗಿ ಬರ್ತಂದ್ರ ಅದಕ್ಕೆ ನಾವ್ ಏನ್ ಕರಿತೀವಿ? ಆಗಮ ಸಂಧಿ ಅಂತ ಕರಿತೀವಿ. ಆಗಮ ಸಂಧಿ ಕ್ಲಿಯರ್ ಐತಲಾಗಿ?
ಮೂರಿ.
ಫಲವನ್ನು, ಮನೆಯನ್ನು, ಆಮೇಲೆ ಮತ್ತ ನದಿಯಲ್ಲಿ, ಅಲ್ಲಿ ಯ ಬರ್ತಕ್ಕಂಥ ಅಕ್ಷರಗಳು ಅವೆಲ್ಲ ಏನಾಗ್ತದೋ ಹೊಲೆಯಲ್ಲಿ, ಇವೆಲ್ಲ ಆಗಮ ಸಂಧಿಗೆ ಉದಾಹರಣೆಗಳಾಗ್ತಾವ.
ಮನೆಯಲ್ಲಿ.
ಹೊಲೆಯಲ್ಲಿ, ಮನೆಯಲ್ಲಿ, ನದಿಯಲ್ಲಿ, ಶಾಲೆಯಲ್ಲಿ.
ಮನೆಯಲ್ಲಿ.
ವ ಬಂದು ಅಂದ್ರ ವಕಾರಾಗಮ ಆಗ್ತಾವ, ಗೊತ್ತಾಯ್ತಾ? ಇನ್ನ ಇಲ್ಲೋ ಆದೇಶ ಸಂಧಿ. ಆದೇಶ ಸಂಧಿ. ಆದೇಶ ಅಂದ್ರೆ ಏನಪ್ಪಾ? ಆದೇಶ, ಆ ಸಂದೇಶ ಕಳ್ಸೋದು, ಕಳ್ಸೋದು ಅಂದಂಗ ಆದೇಶ ಅಂದ್ರ ಆದೇಶ ಮಾಡು, ಆದೇಶ ಮಾಡು ಅಂತಿರ್ತೀವಿ, ಹೌದಾ? ಹೇಳೋದು ಅಂದಂಗ. ನೋಡ್ರಿ, ಆದೇಶ ಸಂಧಿ ಅಂದ್ರೇನು ನೋಡ್ರಿ.
ಸಂಧಿ ಎನ್ನುವರು.
ಒಂದು ಉದಾಹರಣೆ, ಒಂದ್ ಮೊದಲು ಉದಾಹರಣೆ ಹೇಳ್ತೀನಿ ನೋಡಿ. ಮಳೆಗಾಲ, ಮಳೆ ಪ್ಲಸ್ ಕಾಲ, ಮಳೆಗಾಲ.
ಕಾಲ. ಕಾಲ. ಮಳೆಗಾಲ.
ಒಂದ್ ಹೋಯ್ತು, ಒಂದು ಬಂತು. ಇಲ್ಲಿ ಏನಾಗ್ಬಿಡ್ತು? ಒಂದ್ ಅಕ್ಷರ ಹೋಯ್ತು, ಒಂದ್ ಅಕ್ಷರ ಬಂತು, ಹೊಸ ಸೇರ್ಕೊಂತು.
ಬತ್ತು.
ಇದು ಆದೇಶ ಸಂಧಿ ನೋಡಿ. ಮಳೆ ಪ್ಲಸ್ ಕಾಲ. ಇಲ್ಲಿ ಯಾವ ಸ್ವರ ಐತೆಪ್ಪ? ಇಲ್ಲಿ ಎ ಐತಿ, ಇಲ್ಲಿ ಆ ಸ್ವರ ಐತಿ ನೋಡಿ.
ಮಳೆಗಾಲ. ಆ. ಮಳೆಗಾಲ.
ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆದಾಗ ಒಂದ್ ಅಕ್ಷರ ಹೋಗಿ ಬೇರೊಂದು ಅಕ್ಷರ ಆಗಮ ಐತಂದ್ರ, ಒಂದ್ ಅಕ್ಷರ ಹೋಗಿ ಬೇರೊಂದ್ ಅಕ್ಷರ ಆಗಮ ಆಗೈತಿ. ಇಲ್ಲಿ ಒಂದ್ ಅಕ್ಷರ ಹೋಯ್ತು, ಆ ಸ್ಥಾನದಾಗ ಬೇರೊಂದ್ ಅಕ್ಷರ ಬಂದ್ಬಿಟ್ಟೈತಿ. ನೋಡಾತ್ರ ಎಲ್ಲಾರು?
ಹೋರಿ.
ಇಲ್ಲಿ ಕ ಜನ ಕ ಬಂದಲ್ಲಿ ಬಂದದ, ಬೇರೆ ಅಕ್ಷರ ಬಂದ್ಬಿಟ್ಟೈತಿ.
ಕೋರಿ. ಇಲ್ರಿ.
ಕಾ ಬದಲಾಗ ಇಲ್ಲಿ ಯಾವ ಅಕ್ಷರ ಬಂದೈತಿ?
ಗ.
ಗಾ ಬಂದೈತಿ. ಕ ಹೋಗಿ ಗ ಬಂದ್ಬಿಟ್ಟೈತಿ, ಕಾ ಹೋಗಿ ಗಾ ಬಂದ್ಬಿಟ್ಟೈತಿ. ಒಂದ್ ಅಕ್ಷರ ಹೋಗಿ ಉತ್ತರ ಪದದ ಮೊದಲನೇ ಅಕ್ಷರ ಹೋಗಿ ಅಲ್ಲಿ ಏನ್ ಬಿಡ್ತದ? ಬೇರೆ ಅಕ್ಷರ ಬಂದ್ಬಿಡ್ತೈತಿ. ಒಂದ್ ಅಕ್ಷರ ಸ್ಥಾನದಾಗ ಬೇರೆ ಒಂದ್ ಅಕ್ಷರ ಬತ್ತಂದ್ರ ಅದಕ್ಕೆ ನಾವ್ ಏನ್ ಕರಿತೀವಿ? ಆದೇಶ ಸಂಧಿ ಅಂತ ಕರಿತೀವಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆದಾಗ ಒಂದ್ ಅಕ್ಷರ ಸ್ಥಾನದಲ್ಲಿ ಬೇರೊಂದ್ ಅಕ್ಷರ ಬಂದರೆ ಅದಕ್ಕೆ ನಾವು ಆದೇಶ ಸಂಧಿ ಅಂತ ಕರಿತೀವಿ. ಗೊತ್ತಾಯ್ತಾ? ಆದೇಶ ಸಂಧಿ ಅಂದ್ರೇನು?
ಊರಿ.
ಸಂಧಿ ಕಾರ್ಯ ನಡೆದಾಗ ಒಂದ್ ಅಕ್ಷರ ಸ್ಥಾನದಲ್ಲಿ ಬೇರೊಂದ್ ಅಕ್ಷರ ಬಂತು ಅಂದ್ರ ಅದಕ್ಕೆ ನಾವು ಆದೇಶ ಸಂಧಿ ಅಂತ ಕರಿತೀವಿ. ಕ ಚ ತಪ್ಪಗಳಿಗೆ ಗ ಜ ದಬಗಳು ಆದೇಶವಾಗಿ ಬರ್ತಾವ. ಇಲ್ಲಿ ಏನಿತ್ತು? ಕ ಚ ತ, ಕ ಚ ತ
ತ. ಪ.
ಟ ಪಗಳಿಗೆ ಗ ಜ ಡ ದಬಗಳು, ಗ ಜ
ದ.
ಜ ಡ ದ ಬ ಇವು ಆದೇಶವಾಗಿ ಬರ್ತಾವ. ಕ ಚ ತ ಪಗಳಿಗೆ ಗ ಜ ದ ಬಗಳು ಆದೇಶವಾಗಿ ಬರ್ತಾವ. ಮೇನ ಕ ದ ಬ, ಕ ಟ ಪ ಮತ್ತು ಗ ದ ಬ ಇವು ಜಾಸ್ತಿ ಬರ್ತಾವ. ಇವು ಬಹಳ ಬರಲ್ಲ ಎಕ್ಸಾಂಪಲ್ಗಳು. ಇವಾಗ ಯಾವ ಹೆಚ್ಚು ಬರ್ತಾವ ಅಂದ್ರ ಇದೊಂದು ಅಕ್ಷರ, ಇದೊಂದು ಅಕ್ಷರ, ಇದೊಂದು ಅಕ್ಷರ ಜಾಸ್ತಿ ಬರ್ತಾವ. ಕಣ್ ಪ್ಲಸ್ ಪನಿ ಕಂಬನಿ, ಕಣ್ ಪ್ಲಸ್ ಪನಿ ಕಂಬನಿ. ಆಮೇಲೆ ಇನ್ನೊಂದ ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ಇವು ಉದಾಹರಣೆ ಬಳಸ್ತೀನಿ ನೋಡಿ ನೋಡಿ. ಬೆಟ್ಟದ ಪ್ಲಸ್ ಬೆಟ್ಟದ ಬೆಟ್ಟ ಪ್ಲಸ್ ತಾವರೆ, ತಾವರೆ, ಬೆಟ್ಟದಾವರೆ. ಇದು ಬಿಡಿಸಿ ಬರ್ದಾಗ ಹೆಂಗಾಯ್ತು?
ಬೆಟ್ಟದಾವರೆ.
ಬೆಟ್ಟದಾವರೆ. ಹೌದಾ? ಬೆಟ್ಟದ ನೋಡಿ, ಬೆಟ್ಟದಾವರೆ. ತಾಪ ಕ ತಪ ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶ ಬರೋದು. ಇಲ್ಲಿ ತ ಬದಲ ಡ ಬಂದಲ್ಲ, ಬೆಟ್ಟದಾವರೆ, ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಕ ತಪಗಳಿಗೆ ಗ ದ ಬಗಳು, ಕ ತಪಗಳಿಗೆ ಗ ದ ಬ. ಕ ಚ ಟ ತ ಪೂರ್ತಿ ಬರಿಬಾರ್ದು. ಕ ತಪಗಳಿಗೆ ಗ ದ ಬಗಳು ಬರೆಯಬೇಕು. ಕ ತಪಗಳಿಗೆ ಗ ದ ಬಗಳು, ಕ ತ ಪಗಳಿಗೆ ಏನ್ ಬರೀಬೇಕು? ಗ ದ ಬ. ಹೌದಾ? ಕ ತಪಗಳಿಗೆ ಗ ದ ಬಗಳು ಆದೇಶ ಬರ್ತಾವ. ಏನು ಬರ್ತಾವಪ್ಪ? ಕ ತಪಗಳಿಗೆ ಗ ದ ಬಗಳು ಆದೇಶವಾಗಿ ಬಂದರೆ ಹೇಳ್ರಿ, ಅದನ್ನು ಆದೇಶ ಸಂಧಿ ಎನ್ನುತ್ತೇವೆ. ಕ ತಪಗಳಿಗೆ ಗ ದ ಬಗಳು ಆದೇಶವಾಗಿ ಬಂದರೆ ಅದನ್ನು ಆದೇಶ ಸಂಧಿ ಎನ್ನುತ್ತೇವೆ. ಗೊತ್ತಾಯ್ತು ಆದೇಶ ಸಂಧಿ? ಗ ತ ಪ ಜಾಗನಾಗ ಗ ದ ಬಗಳು ಬರ್ಬೇಕು. ಇಲ್ಲಿ ಗ ಬದಲಾಗ ಗ ಬಂದೈತಿ, ಅದೇ ತರ ತ ಬದಲಾಗ ದ ಬಂತ್ ನೋಡ್ರಿ. ಬೆಟ್ಟ ಪ್ಲಸ್ ತಾವರೆ, ತ ಬದಲಾಗ ದ ಬಂದೈತಿ, ಇಲ್ಲಿ ಬಂದೈತಿ. ಇನ್ನ ಪ ಬದಲಾಗ ಬ, ಕಣ್ ಪ್ಲಸ್ ಪನಿ, ಕಣ್ ಕಣ್ ಪ್ಲಸ್ ಪನಿ.
ಪನಿ. ಕಂಪನಿ.
ಇದು ಬಿಡಿಸಿ ಕೂಡಿಸಿ ಬರ್ದಾಗ ಕಂಪನಿ ಆಗ್ತದ.
ಕಂಪನಿ.
ಕಂಪನಿ, ಕಂಪನಿ, ಕಣ್ ಪ್ಲಸ್ ಪನಿ ಕಂಪನಿ.
ಕಂಪನಿ.
ಪ ಬದಲ ಬ ಬರ್ತಿಲ್ಲಿ ಬಂದೈತಿ.
ಊರಿ. ಊರಿ. ಕಂಪನಿ.
ಇಲ್ಲಿ ತ ಬದಲ ದ ಬಂದೈತಿ.
ಊರಿ.
ಇಲ್ಲಿ ಕ ಬದಲ ಗ ಬಂದೈತಿ.
ಊರಿ.
ನೋಡ್ರಿ, ಕ ತ ಪ ಬದಲಾಗಿ ಗ ದ ಬಗಳು ಬಂದ್ರ ಅದಕ್ಕ ಆದೇಶ ಸಂಧಿ ಅಂತ ಕರಿತೀವಿ. ಗೊತ್ತಾಯ್ತು ಆದೇಶ ಸಂಧಿ ಅಂದ್ರೇನು? ತಿಳಿತಲ್ಲರಿಗೆ? ಉದಾಹರಣೆ ಹೇಳ್ರಪ್ಪ. ಆದೇಶ ಸಂಧಿ ಉದಾಹರಣೆ ಹೇಳ್ರಿ. ಕ ಬದಲ ಗ ಬರಂತದು. ಆ ಕುಡುಗೋಲು. ನೋಡಿ, ಇದು ನಡ್ವರ್ಕಿನ ಸರಿಯಾಗಿ ಬರ್ಕೋತೀರಿ. ಇದು ಕುಡುಗೋಲು, ಕುಡು ಕುಡು ಪ್ಲಸ್ ಕೋಲು, ಕೋಲು, ಕುಡುಗೋಲು, ಕುಡುಗೋಲು, ಕುಡು ಗೋಲು, ಕುಡುಗೋಲು. ಹೂ ದೀರ್ಘ ಸ್ವರ ಕೂನಿಲ್ಲ ನೋಡಿಲಿ. ಆ ಕುಡು ಪ್ಲಸ್ ಕೋಲು, ಕುಡುಗೋಲು. ಕೋಲ್ ಬದಲ.
ಗೋ ಬತ್ತಿಲ್ಲ ಇಲ್ಲಿ?
ಊರಿ.
ಗ ಬದಲ ಗ ಬಂದೈತಿಲ್ಲ?
ಊರಿ.
ಮುಗಿಗೋಲು. ಮತ್ತ ಉದಾಹರಣೆ
ಕೋಪ.
ಕೋಪ ನೋಡಿ.
ಕೋಪ.
ಸವಿಗನ್ನಡ, ಸವಿ ಪ್ಲಸ್ ಕನ್ನಡ, ಸವಿಗನ್ನಡ ಬರ್ತಿಲ್ಲ? ಸವಿ ಪ್ಲಸ್ ಕನ್ನಡ, ಸವಿಗನ್ನಡ. ಗ ಬದಲ ಗ ಬತ್ತು.
ಊರಿ.
ಇದು ನೋಡಿ, ಮತ್ತೆ ಇನ್ನೊಂದ್ ನೋಡಿ, ಮರವನ್ನು ಇನ್ನೊಂದು ಬಿಡಿಸಿ ಬರದ ನೋಡಿ. ಮರವನ್ನು, ಮರ ಪ್ಲಸ್ ಅನ್ನು, ಮರವನ್ನು ಯಾವ ಸಂಧಿ ಆಗ್ತದಪ್ಪ?
ಕನ್ನಡ.
ಮರವನ್ನು ಯಾವ ಸಂಧಿ ಆಯ್ತು?
ಲೋಪ.
ಮರವನ್ನು ಲೋಪ ಸಂಧಿ ಆಯ್ತಾ? ಮರ ಪ್ಲಸ್ ಅನ್ನು, ಮರವನ್ನು.
ಆಗಮ ಸಂಧಿ.
ಆಗಮ ಸಂಧಿ. ಒಂದು ಅನ್ನು ಬಂದ ಯಾವ ಬಂದು ಅಂದ್ರೆ ಆಗಮ ಸಂಧಿ ಅಂತ ಹೇಳಿಲ್ಲ. ಮರ ಪ್ಲಸ್ ಅನ್ನು, ಮರವನ್ನು ಯಾವ ಸಂಧಿ?
ಆಗಮ ಸಂಧಿ.
ದಾರಿಯಲ್ಲಿ ಯಾವ ಸಂಧಿ ಹೇಳ್ರಪ್ಪ? ದಾರಿ ಪ್ಲಸ್ ಅಲ್ಲಿ, ದಾರಿಯಲ್ಲಿ. ಪಟ್ನೆ ಹೇಳ್ರಿ.
ಲೋಪ ಸಂಧಿ.
ಬಾಯಿ ಬಂದು ಹೇಳ. ದಾರಿ ಪ್ಲಸ್ ಅಲ್ಲಿ ಯಾವ ಆಗಮ ಆಗಿದ್ರಲ್ಲಿ?
ಆದೇಶ ಸಂಧಿ.
ಆಗಮ ಸಂಧಿ. ಯಾವ ಆಗಮ ಆಗಿದ್ರ?
ಆಗಮ ಸಂಧಿ.
ಆದೇಶ ಸಂಧಿ ಅಂದ್ರ ಕತಪಗಳಿಗೆ ಗದಪಗಳು ಬಂದ್ರ ಆದೇಶ ಸಂಧಿ. ನೆನ್ಪಿಡ್ರಿ ಒಂದ್ರ ಸಂಧಿ ಯಾವ್ದ ಕರೆ ಯಾವ್ದಾರ ಹೇಳಬೇಡ್ರಿ. ನಾವೆಲ್ಲ, ನಾವು ಪ್ಲಸ್ ಎಲ್ಲ, ನಾವೆಲ್ಲ ಆಗಮ ಸಂಧಿ.
ಆಗಮ ಸಂಧಿ.
Very good. ಯಾವ ಸಂಧಿ?
ಆಗಮ ಸಂಧಿ.
ವ ಆಗಮ ಐತಿ ಇಲ್ಲಿ ನೋಡ್ರಿ. ಅಕ್ಷಯ ಎಷ್ಟು ಕರೆಕ್ಟ್ ಆಗಿ ನೆನ್ಪಿಟ್ಟನ, ಹೆಂಗ್ ಹೇಳ್ತಾನೆ ಪಟ್ ಪಟ್, ಒಂದು ತಪ್ಪಾರ್ದೆ. ಒಂದೊಂದು, ಒಂದು ಪ್ಲಸ್ ಒಂದು, ಒಂದೊಂದು.
ಲೋಪ ಸಂಧಿ.
ಹಾ, ವೆರಿ ಗುಡ್. ಯಾವ ಸಂಧಿ?
ಲೋಪ ಸಂಧಿ.
ಒಂದು ಪ್ಲಸ್ ಒಂದು, ಅವೆರಡು ಕೂಡಿಸಿ ಒಂದು ಅಕ್ಷರ ಹೋಯ್ತಿಲ್ಲ. ಓ ಒಂದೊಂದು ಎರಡು ಕೂಡಿಸಿ ಒಂದೇ ಐತಿಲ್ಲ ಅಲ್ಲಿ? ಎರಡು ಕೂಡಿಸಿ ಒಂದೇ ಆದ್ರಿಂದ ಅದು ಲೋಪ ಸಂಧಿ. ಗೊತ್ತಾಯ್ತಾ? ಒಂದು ಪ್ಲಸ್ ಒಂದು ಒಂದೊಂದು. ಮರವನ್ನು, ಮರವನ್ನು ಯಾವ ಸಂಧಿ? ವೆರಿ ಗುಡ್, ಆಗಮ ಸಂಧಿ. ಸವಿಗನ್ನಡ, ಸವಿ ಪ್ಲಸ್ ಕನ್ನಡ, ಸವಿಗನ್ನಡ.
ಆಗಮ ಸಂಧಿ.
ಕ ಬದಲ ಗ ಬತ್ತಿಲಿ. ಆದೇಶ ಸಂಧಿ. ಯಾವ ಸಂಧಿ? ಆದೇಶ ಸಂಧಿ. ಗೊತ್ತಾಯ್ತಾ ಎಲ್ಲ? ತಿಳಿತಾ ಯಾರಿಗೆ? ಮೂರು ಸಂಧಿಗಳು ತಿಳಿದು, ಕನ್ನಡ ಸಂಧಿಗಳು ಮೂರು ತಿಳಿದು, ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಮೂರು ಗೊತ್ತಾಯ್ತಾ? ಲೋಪ ಸಂಧಿ ಅಂದ್ರೇನು? ಲೋಪ ಸಂಧಿ ಅಂದ್ರೇನು? ಎಲ್ಲ ಲೋಪ ಸಂಧಿ ಉದಾಹರಣೆ ಎಲ್ಲೈತಿ? ಹಾ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರವು ಲೋಪ ಆದ್ರೆ ಅದನ್ನು ಲೋಪ ಸಂಧಿ ಎನ್ನುತ್ತೇವೆ. ಗೊತ್ತಾಯ್ತಾ ಸಂಧಿ? ಆಗಮ ಆದೇಶ ಸಂಧಿ ಒಂದು ಬರುವುದು, ಒಂದು ಹೋಗೋದು, ಹೌದಾ? ಆಗಮ ಸಂಧಿ ಆಗಮ ಬರೇ ಬರೋದು, ಒಂದು ಹೊಸದಾಗಿ ಒಂದು ಅಕ್ಷರ ಬಂತಂದ್ರ ಅದು ಆಗಮ ಸಂಧಿ. ಆದೇಶ ಒಂದು ಹೋಗ್ತೈತಿ, ಒಂದ್ ಬರ್ತೈತಿ, ಅದು ಆದೇಶ ಸಂಧಿ. ಇಷ್ಟು ನೆನ್ಪಿಡ್ಬೇಕು. ಇಷ್ಟು ನೆನ್ಪಿಟ್ರೆ ಯಾವ ಅಕ್ಷರಕ್ಕೆ ಹೋಗಿ ಯಾವ ಅಕ್ಷರ ಬರ್ತಾವ ಅಂದ್ರ ಗತಪಗಳಿಗೆ ಗದಪಗಳು ಬರ್ತಾವ.
ಯಾವ ಅಕ್ಷರಗಳು ಬರ್ತಾವ? ಸಂಧಿ ತಿಳಿತಾ? ಸಂಧಿ ಒಳಗೆ ಎಷ್ಟು ಪ್ರಕಾರಗಳು? ಕನ್ನಡ ಸಂಧಿ ಹೇಳ್ಬೇಡ್ರಿ, ಕನ್ನಡ ಸಂಧಿ ಒಳಗೆ ಪ್ರಕಾರಗಳು. ಹಾ, ನೋಡ್ರಿ.
ಒಂದು ಕನ್ನಡ ಸಂಧಿ, ಒಂದು ಸಂಸ್ಕೃತ ಸಂಧಿ.
ಹಾ, ವ್ಯಂಜನ ಸಂಧಿ. ವ್ಯಂಜನ ಸಂಧಿ ಒಳಗೆ ಮತ್ತೆ ಸಂಸ್ಕೃತ ಸಂಧಿಗಳು ಬರ್ತಾವ. ಇಲ್ಲಿ ನೋಡ್ರಿ, ಫಸ್ಟ್ ಪೂರ್ವ ಪದ, ಉತ್ತರ ಪದ. ಒಂದ್ ಸಂಧಿ ಬಿಡಿಸಾಗ ಎಷ್ಟು ಪದಗಳು ಬರ್ತಾವ? ಯಾವ್ಯಾವಪ್ಪ? ಮೊದಲನೇ ಪದ ಯಾವುದು? ಎರಡನೇ ಪದ? ಸಂಧಿ ಕಾರ್ಯ ನಡೆದ ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಆದಿ ಅಕ್ಷರ ಸೇರಿರ್ತೈತಿ. ಸಂಧಿ ಕಾರ್ಯ ನಡಿಬೇಕಾದ್ರ ಗೊತ್ತೈತಲ್ಲ? ತಿಳಿತು? ಸಂಧಿ ಹೆಂಗ್ ಬಿಡಿಸ್ಬೇಕಂತ ಗೊತ್ತಾಯ್ತು? ಸಂಧಿ ಬಿಡಿಸೋದು ಗೊತ್ತಾಯ್ತು? ಹ್ಮ್, ಅಷ್ಟೇ ಬಿಟ್ಟದ ಹೋಯ್. ಜಗಳ ಮಾಡಿದ್ರೆ ಐತಿ.